ಅನೀಶ್ ಸಹಕಾರಿ ಸೌಹಾರ್ದ ಬ್ಯಾಂಕಿಗೆ ವಿಧಾನ ಪರಿಷತ್ ಸದಸ್ಯ ಜಕ್ಕಪ್ಪನವರ್ ಭೇಟಿ, ಬ್ಯಾಂಕಿನ ಕುರಿತು ಶ್ಲಾಘನೆ. ದೀಪಕ್ ಚಿಂಚೋರೆ ಸೋಲು ಮೋಸದಿಂದ, ಅನ್ಯಾಯದಿಂದ ಕೂಡಿತ್ತು: ಜಕ್ಕಪ್ಪನವರ್. ನಮಸ್ಕಾರ ವೀಕ್ಷಕರೇ, All India Social Media Union ಪ್ರಸ್ತುತಿ ಉದಯ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ದೀಪಾವಳಿ ಹಬ್ಬದ ಮಹಾಲಕ್ಷ್ಮಿ ಪೂಜೆಯ ನಿಮಿತ್ತ ಜಿಲ್ಲೆಯ ಪ್ರತಿಷ್ಠಿತ ಅನೀಶ್ ಸಹಕಾರಿ ಬ್ಯಾಂಕಿಗೆ ವಿಧಾನ ಪರಿಷತ್ ಸದಸ್ಯ ಜಕ್ಕಪ್ಪನವರು ಭೇಟಿ ನೀಡಿ ಬ್ಯಾಂಕಿನ ಸಾಧನೆಗೆ, ಪ್ರಗತಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಸೇವೆ ಮಾಡುತ್ತಿರುವ ದೀಪಕ್ ಚಿಂಚೋರೆ ಸೋಲು ಕಳೆದ ಚುನಾವಣೆಯಲ್ಲಿ ದೀಪಕ್ ಚಿಂಚೋರೆ ಸೋಲು ಮೋಸದಿಂದ, ಅನ್ಯಾಯದಿಂದ ಕೂಡಿತ್ತು ಎಂದು ವಿಧಾನ ಪರಿಷತ್ ಸದಸ್ಯ ಜಕ್ಕಪ್ಪನವರ್ ಆಕ್ರೋಶಭರಿತವಾಗಿ ಹೇಳಿದರು. ಮತ ಬ್ಯಾಂಕ್ ಕಳ್ಳತನ ಆಗಿರುವುದು ದೇವರಾಣೆಗೂ ಸತ್ಯ. ಬಿಜೆಪಿಯವರು ಸದಾ ಮೋಸದಿಂದಲೇ ಅಧಿಕಾರಕ್ಕೆ ಬರುತ್ತಿದ್ದಾರೆ. ಇದಕ್ಕೆ ಶೀಘ್ರವೇ ಕಡಿವಾಣ ಹಾಕದಿದ್ದರೆ ಭಾರತ ಭಾರತವಾಗಿ ಉಳಿಯುವುದಿಲ್ಲ ಎಂದರು. ಅನೀಶ್ ಸೌಹಾರ್ದ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರಾದ ದೀಪಕ್ ಚಿಂಚೋರೆ ಅವರು ಮಾತನಾಡಿ, ಕಾಂಗ್ರೆಸ್ ಪಕ್ಷ ಸದಾ ದೀನದಲಿತರ ಪಕ್ಷವಾಗಿದೆ ಎಂದು ಹೇಳಿದರು. ನಮ್ಮ ಅನೀಶ್ ಸೌಹಾರ್ದ ಸಹಕಾರಿ ಸಂಘದಲ್ಲಿ ಅತ್ಯಂತ ಕಡುಬಡ ಜನರು, ಆಟೋ ಚಲಾಯಿಸುವವರು, ಹೂವು ಮಾರುವವರು ಇತ್ಯಾದಿ ಸಮುದಾಯದವರು ಗ್ರಾಹಕಗಳಾಗಿದ್ದು, ಎಲ್ಲ ಸಮುದಾಯಗಳಲ್ಲಿ ಅತ್ಯಂತ ಪ್ರಾಮಾಣಿಕವಾಗಿ 100ಕ್ಕೆ 100 ಸಾಲವನ್ನು ಮರುಪಾವತಿ ಮಾಡಿದವರಲ್ಲಿ ಮುಸ್ಲಿಂ ಸಮುದಾಯದವರೇ ಹೆಚ್ಚಾಗಿದ್ದಾರೆಂದು ದೀಪಕ್ ಚಿಂಚೋರೆ ಹೇಳಿದರು. ನಮ್ಮ ಕಾಂಗ್ರೆಸ್ ಪಕ್ಷ ಸದಾ ಬುದ್ಧ, ಬಸವ, ಗಾಂಧೀಜಿ, ಅಂಬೇಡ್ಕರ್ ಮಾರ್ಗದರ್ಶನದಲ್ಲಿಯೇ, ಅವರ ತತ್ವಗಳಲ್ಲಿಯೇ ಮುಂದುವರಿಯುತ್ತೇವೆ ಎಂದು ದೀಪಕ್ ಚಿಂಚೋರೆ ತಿಳಿಸಿದರು. ಕಾಂಗ್ರೆಸ್ ಮುಖಂಡ ಎಚ್.ಎಂ. ರಾಜು ವಂದಿಸಿದರು. ಈ ಸಂದರ್ಭದಲ್ಲಿ ಬ್ಯಾಂಕಿನ ಸಂಸ್ಥಾಪಕ ಅಧ್ಯಕ್ಷರಾದ ದೀಪಕ್ ಚಿಂಚೋರೆ ಹಾಗೂ ಬ್ಯಾಂಕಿನ ಆಡಳಿತ ಮಂಡಳಿ ಸದಸ್ಯರು ಮತ್ತು ಕಾಂಗ್ರೆಸ್ ಮುಖಂಡರಾದ ಬಸವರಾಜ್ ಗುರಿಕಾರ್, ನಾಗರಾಜ್ ಗುರಿಕಾರ್, ಪ್ರಕಾಶ್ ಹಳ್ಯಾಳ್, ಮುತ್ತು ಕೋಟೂರ್ ಹಾಗೂ ಮೆಹಬೂಬ್ ಪಠಾಣ್ ಸೇರಿದಂತೆ ಹಾಗೂ ಕಾಂಗ್ರೆಸ್ ಮಹಿಳಾ ಮುಖಂಡೆ ಗೌರಮ್ಮ ಬಲೋಗಿ, ಇತರೆ ಪದಾಧಿಕಾರಿಗಳು, ಸದಸ್ಯರು ಸೇರಿದಂತೆ ಅನೀಶ್ ಸೌಹಾರ್ದ ಸಹಕಾರಿ ಸಂಘದ ಆಡಳಿತ ಮಂಡಳಿ ವರ್ಗದವರು ಹಾಜರಿದ್ದು ಮಹಾಲಕ್ಷ್ಮಿ ಪೂಜೆಯನ್ನು ನೆರವೇರಿಸಿದರು. ಬನ್ನಿ ಹಾಗಾದರೆ ವೀಕ್ಷಕ ಪ್ರಭುಗಳೇ, ನಿಮ್ಮನ್ನು ನೇರವಾಗಿ ಧಾರವಾಡದ ಉತ್ತರ ಕರ್ನಾಟಕದಲ್ಲಿಯೇ ಅತ್ಯಂತ ಕಡಿಮೆ ಅವಧಿಯಲ್ಲಿ ಹೆಚ್ಚಿನ ಜನರ ಜನ ಮನ ತಲುಪಿದ ಸೌಹಾರ್ದ ಸಹಕಾರಿ ಬ್ಯಾಂಕ್ ಅಂದರೆ ಅದು ಅನೀಶ್ ಮಾತ್ರ. ಧಾರವಾಡದ 74 ಮತಕ್ಷೇತ್ರದ ಕಾಂಗ್ರೆಸ್ ಮುಖಂಡ, ಸಮಾಜವಾದಿ, ಸಮಾಜ ಸೇವಕ, ಸಾಮಾಜಿಕ ಕ್ರಾಂತಿಕಾರ ದೀಪಕ್ ಚಿಂಚೋರೆ ಅವರ ನೇತೃತ್ವದಲ್ಲಿ ಅವರ.
ಒಂದು ಸಂಸ್ಥಾಪಕ ಅಧ್ಯಕ್ಷತೆಯಲ್ಲಿ ಈ ಅನೀಶ್ ಸೌಹಾರ್ದ ಸಹಕಾರಿ ಬ್ಯಾಂಕ್ ಕೇವಲ 2 ವರ್ಷಗಳಲ್ಲಿಯೇ ಜನಮನ ಮುಟ್ಟಿ ಪ್ರಗತಿಯನ್ನು ಸಾಧಿಸಿದೆ. ಬನ್ನಿ ಹಾಗಾದರೆ ಅವರ ಬ್ಯಾಂಕಿನಲ್ಲಿ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಯಾರ್ಯಾರು ಯಾವ್ಯಾವ ಮುಖಂಡರು ಭಾಗವಹಿಸಿದ್ದಾರೆ, ಯಾರ್ಯಾರು ಬಂದಿದ್ದಾರೆ ನೋಡೋಣ ಬನ್ನಿ ವೀಕ್ಷಕರೇ, ನೋಡೋಣ ಬನ್ನಿ, ಕೇಳೋಣ. ಇದು All India Social Media Union ಪ್ರಸ್ತುತಿ UDAYA NEWS. Like ಮಾಡಿ, ಸಬ್ಸ್ಕ್ರೈಬರ್ ಆಗಿ ನೀವು ಬೆಳೆಯಿರಿ, ನಮ್ಮನ್ನು ಬೆಳೆಸಿ. ಬನ್ನಿ ಹಾಗಾದರೆ ಅನೀಶ್ ಸೌಹಾರ್ದ ಸಹಕಾರಿ ಬ್ಯಾಂಕಿಗೆ ನಿಮ್ಮನ್ನು ನೇರವಾಗಿ ಕರೆದುಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ.
ಅವರವರು ನಮ್ಗೆ ಅಗದಿ ಒಂದು 30 ವರ್ಷದ ಪರಿಚಯ. ಅವರು ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಹುಟ್ಟ ಹೋರಾಟಗಾರರು. ಹೋರಾಟಗಾರ ಅಂತಂದ್ರೆ ಹೆಂಗಂತಂದ್ರ ಒಂದು ತತ್ವ ನಿಷ್ಠೆ ಹಿಡಿದ್ರ ಅವ್ರಿಗೆ ನನಗೆ ಇನ್ನೂ ನೆನಪೈತಿ ಇವ್ರ ಭಾಷಣ. ಯಾರಂದ್ರ ಆಸ್ಕರ್ ಫರ್ನಾಂಡಿಸ್ ಹುಬ್ಬಳ್ಳಿಯಾಗ ಸಂಜೋತಾ ಥಿಯೇಟರ್ ಬಾಜುಕಿನ ಹಾಲ್ನ್ಯಾಗ ಇವ್ರದ್ದು ಭಾಷಣ ಇಟ್ಟಿದ್ರು. ಇವರು ಕೈ ಹಿಡಿದಿದ್ದಂದ್ರೆ ಬಿಡುದಿಲ್ಲ. ಮತ್ತು ಹಿಂದುಳಿದವ್ರ ಬಗ್ಗೆ ಮತ್ತು ಸಂಘಟನೆ ಬಗ್ಗೆ ನಾವು ಕಾಂಗ್ರೆಸ್ ಪಕ್ಷನಾಗ ಇದ್ದೇವೆ. ನಾವು ಮ್ಯಾಲಿನ ಜಾತಿಯವರು ಇದ್ದರೂ ಕೂಡ ನಮ್ಮ ಸಿದ್ಧಾಂತ ಏನು ಹೇಳ್ಬೇಕು, ಬ್ಯಾಕ್ವರ್ಡು, SC ST, Muslims. ಯಾಕಂದ್ರೆ ಇವ್ರು ನಮ್ಗೆ ಸ್ಟ್ರೆಂತ್. ನಾವು ಏನೇ ಇದ್ರು ಇವತ್ತು ನಾನು ಯಾವ್ದಾರ ಅಧಿಕಾರದಾಗ ಇದ್ರೆ ನಾವು ಫಸ್ಟ್ ಅವರಿಗೆ ಸಹಾಯ ಮಾಡಬೇಕು, ಆಮೇಲೆ ನೆಕ್ಸ್ಟ್ ನಮ್ಮಲ್ಲಿ ಕಾಂಗ್ರೆಸ್ ಅಂಬೇಡ್ಕರ್ ಸಿದ್ಧಾಂತ ಯಾರು ಇಟ್ಟಿರ್ತಾರ ಅವ್ರಿಗೆ ಸಹಾಯ ಮಾಡ್ಬೇಕು. ನಮ್ದು ಇದು ಗುರಿ. ನಾವು ಈ ಪ್ರಕಾರ ಸಂಘಟನೆ ಮಾಡ್ಕೊಂತ ನಮ್ಮ ರಾಜು ಹರಪನಹಳ್ಳಿಯಿಂದ ಬ್ಯಾಕ್ವರ್ಡ್ ಅಧ್ಯಕ್ಷ ಮಾಡಿದ್ವಿ. OBC other than backward class ಮಾಡಿದ್ವಿ. ಅದೇ ರೀತಿ ನಮ್ಮ ಮೆಹಬೂಬ್ ಪಠಾಣ ಆಗಲಿ, ನಮ್ಮ ಗುರಿಕಾರ ಅವರು ನಾಗರಾಜ್ ಗುರಿಕಾರ ಅವರಾಗಲಿ. ನಾಗರಾಜ್ ಗುರಿಕಾರ ಬಗ್ಗೆ ಯಾರಿಗೂ ಗೊತ್ತಿಲ್ಲ, ಶ್ರೀಮಂತರಿಗೆ ಗೊತ್ತಿಲ್ಲ. ಅವರು ಲೋಹಿಯಾವಾದಿಗಳಿಗೆ ಲೋಹಿಯಾ ನಗರ ಹೆಸರಿಟ್ಟಾರಲ್ಲ ಅಲ್ಲಿ ಹುಬ್ಬಳ್ಳಿಯಾಗ, ಅದಕ್ಕೆ ಕಾರಣೀಭೂತರು ಇವ್ರ ಗುರಿಕಾರ. ನಾವು ಹಿಂಗೆಲ್ಲ ಸಮಾಜಕ್ಕೆ ಒಳ್ಳೇದು ಮಾಡೋರ್ದು ಒಂದು ಸಂಘಟನೆ ಟೈಪ್ ಮಾಡಿ ಬ್ಯಾಂಕ್ ಎದಕ್ಕೆ ಮಾಡಿದ್ವಿ ನಾವು? ಇಲೆಕ್ಷನ್ ಸೋತ್ ಮೇಲೆ ಹೆಗಡೆ ಅವ್ರ ಯಾಕೆ ಸೋತೆ ಅನ್ನೋದಕ್ಕೆ ನಾನು ಈಗ 18, ಈಗ ನಾ ಮಾತಾಡಿದ್ರೆ ತಪ್ಪಾಗ್ತೈತಿ. 18-20 ಸಾವಿರ ಓಟ್ ಚೋರಿ ಆಗ್ಯಾವ ನಮ್ಗೆ. ಹೆಂಗ್ ಚೋರಿ ಅಂದ್ರೆ ಮಾಳಮಡ್ಡಿಗೆ ನುಗ್ಗಿಕೆರೆ ಓಟ್ ಹಾಕ್ಯಾರ. ರಾಮನಗರಕ್ಕೆ ಧಾರವಾಡದ ಮೆಹಬೂಬ್ ನಗರ ಓಟ್ ಹುಬ್ಳಿ ರಾಮನಗರಕ್ಕೆ ಹಾಕ್ಯಾರ. ಎಲ್ಲಾ ಕಡೆ ಈ ರೀತಿ ಇಲೆಕ್ಷನ್ದಾಗ ವೋಟ್ ಟ್ರಾನ್ಸ್ಫರ್ ಆಗಿಬಿಟ್ಟವು, ಅಂದ್ರೆ ಪೋಲಿಂಗ್ ಆಗ್ಬಾರ್ದು. ಇದನ್ನ ಅದಕ್ಕೆ ಇದು ಮಾಡಕ್ಕೆ ಆತ್ಮಾಲೋಚನೆ ಮಾಡಬೇಕಾಗ ನಾನು ಇಮ್ರಾನ್ ಎಲ್ಗಾರ್ ವಾರ್ಡ್ ಫಸ್ಟ್ ನೋಡಿದೆ. ಅಲ್ಲಿ 850 ಓಟು ಬೇರೆ ಇದಕ್ಕೆ ಹಾಕ್ಯಾರ, ಪೋಲಿಂಗ್ ಆಗಿಲ್ಲ. ಅದಕ್ಕೆ ಸಂಘಟನೆ ಇರ್ಬೇಕಂತ ಇದು ಸೋತ್ ಮೇಲೆ ಫಸ್ಟ್ ಬ್ಯಾಂಕ್ ಮಾಡಿದ್ದೆ, ಆಮೇಲೆ ಒಂದು ಫ್ಯಾಕ್ಟ್ರಿ ಮಾಡಿದ್ದೆ. ನಿಮ್ಮೆಲ್ಲ ಕಾರ್ಯಕರ್ತರ ಸಹಕಾರದಿಂದ ಎರಡು ಚಲೋ ನಡೆದಾವ. ಈ ಬ್ಯಾಂಕ್ಲಿಂದ ಸುಮಾರು ಒಂದು 500 ಕುಟುಂಬಗಳ ಉದ್ಯೋಗ ಸೃಷ್ಟಿ ಮಾಡ್ಯಾರ. 500. ಇವ್ರು ಫಿಶ್ ಮಾರ್ಕೆಟ್ ಮಾರ್ವಾಡಿ ಎಲ್ಲ ತಂದವ್ರು ಇವ್ರು.
ಮಾರ್ವಾಡಿ
ನಮ್ಮ ಇನ್ನೊಬ್ಬ ಮಿಣಿಜಿ ಎಲ್ಲ ಮಿಣಿಜಿ ಬರ್ರಿ, ಇತ್ಲ ಬರ್ರಿ ನೀವು ಹಂಗ. ಮಿಣಿಜಿ ಅವ್ರೇನು
ಬಾರ್ ಅಸೋಸಿಯೇಷನ್.
ಬಾರ್ ಅಸೋಸಿಯೇಷನ್ ಅವರಲ್ಲ, ಅವರು ಕೊಡಿಸಿದ್ದು ದಲಾಲಿ ಮಾರ್ಕೆಟ್ ಎಲ್ಲ ಅಕೌಂಟ್ಗಳ ಕೊಡ್ತಾರೆ. ನಾವು ಬ್ಯಾಂಕ್ ನಡೆದ್ರೆ ಎಲ್ಲಾರು ನಡಿತೇವೆ ಅನ್ನೋ ದೃಷ್ಟಿಯಿಂದ ಸಂಘಟನೆ ಮಾಡಿವಿ. ಇದ್ರಾಗ ವೈಯಕ್ತಿಕ ನಮ್ದು ಏನೂ ಇಲ್ಲ. ಅದಕ್ಕೆ ಇವತ್ತ ಈ ಸಂದರ್ಭದಲ್ಲಿ ಇದು ಇವತ್ತು ಪೂಜಾಕ ನಾಂತ್ರು ಪೂಜಾ ಪುರಸ್ಕಾರ ಕಡಿಮೆ ನಂದು ಯಾವಾಗೂ. ನಾನು ಪೂಜಾಕ ಯಾರಿಗೆ ಕರಿಬೇಕಪ್ಪ ಅಂತಂತಂದ್ರೆ ನನ್ನ ತಲೆಯಾಗ ಬಂದ್ ಜಕ್ಕಪ್ಪನವ್ರಿಗೆ ಎಲ್ಲರೂ ಸತ್ಕಾರ ಮಾಡ್ಯಾರ. ಅವ್ರ ಆತ್ಮೀಯ ನಾವು ಅವರು ಇವತ್ತು ಶಿವಳ್ಳಿ ನೆನೆಸ್ಬೇಕಾಗ್ತೈತೆ ನಾವು.
ಬಂದ್ಬಿಡ್ತೇನೆ ಅಂತೇಳಿ ನಾನು ಬೆಳಗಾವಿ ಹೋಗಿದ್ದೆ. ಅಲ್ಲಿಂದ ಓಡಿ ಓಡಿ ಬಂದು ನಾನು ಒಬ್ಬ ಹಿರಿಯರನ್ನ ಬಿಟ್ಟು ನಾನು ಮತ್ತೆ ಬಹುಶಃ ಬ್ಯಾಂಕಿನ ವರದಿಯನ್ನು ನೋಡಿದೆ. ಒಂದು ವರ್ಷದಲ್ಲಿ 10 ವರ್ಷ ಸಾಧನೆ ಮಾಡುವಷ್ಟು ಕೆಲಸವನ್ನು ಮಾಡಿದೆ ಅಂತಂದರೆ ನಿಮ್ಮ ಆಡಳಿತ ಮಂಡಳಿ ಮೇಲೆ ಕಸ್ಟಮರ್ಸ್ ಇಟ್ಟಂಥ ನಂಬಿಕೆ, ಹಾಗೆಯೇ ನಿಮ್ಮ ಸಿಬ್ಬಂದಿ ಉತ್ತಮವಾಗಿ ಕೆಲಸ ಮಾಡ್ತಾರೆ ಅನ್ನುವಂಥದ್ದು ಇದು ಸಾಂಕೇತಿಕ. ಯಾಕಂದ್ರೆ ಸಿಬ್ಬಂದಿ ಒಳ್ಳೆ ಕೆಲಸ ಮಾಡದೆ ಹೋದರೆ, I was a bank leader, all India bank leader. I was not only a bank leader, I was all India bank leader.
All India.
I was leading five banks. So I know what is credit facility, what is the NPA, what is all the things we know it. But ಈಗ ನಮ್ಮ ಎಲ್ಲರ ಆಶೀರ್ವಾದದಿಂದ ಮಲ್ಲಿಕಾರ್ಜುನ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು, ಸಿದ್ದರಾಮಯ್ಯನವರು, ಎಚ್ ಕೆ ಪಾಟೀಲರು, ಡಾಕ್ಟರ್ ಪರಮೇಶ್ವರ್ ಅವರು, ಮತ್ತು ಪ್ರಿಯಾಂಕ್ ಖರ್ಗೆ ಅವರು, ಮಹಾದೇವಪ್ಪನವರು ಎಲ್ಲರೂ ಕೂಡ್ಕೊಂಡು ನನಗೆ ಶಾಸಕನಾಗಿ ಆಯ್ಕೆ ಮಾಡಿದ್ದಾರೆ. ಪ್ರಮಾಣವಚನ ಸ್ವೀಕಾರ ಮಾಡಿ ಬಂದಿದ್ದೇನೆ. ನಾನು ಇಲ್ಲಿ ಬಂದಿದ್ದು ಒಂದು ಕಾರಣ ಅಂದರೆ, ಸಂಪೂರ್ಣವಾಗಿ ನಾನು ದೀಪಕ್ ಚಿಂಚೋರೆ ಅವರ ಆಶೀರ್ವಾದ ಪಡ್ಕೊಳ್ಳೋಕೆ ಬಂದಿದ್ದೇನೆ. ಕಾಂಗ್ರೆಸ್ ಅಂದ್ರೆ ಏನು?
ಯಾರಿಗೋಸ್ಕರ ಕಾಂಗ್ರೆಸ್ಸು, ಯಾರಿಗೋಸ್ಕರ ಅಧಿಕಾರ, ಇವನ್ನೆಲ್ಲವನ್ನ ನಾವು ದೀಪಕ್ ಚಿಂಚೋರೆಯಿಂದ ಕಲ್ತ್ಕೊಂಡಿದ್ದೀವಿ ಅನ್ನೋಂಥ ಹೆಮ್ಮೆ ಮಾತನ್ನು ಹೇಳ್ತಾ, ನಾವು ಹುಬ್ಬಳ್ಳಿ ಧಾರವಾಡ ಎಷ್ಟು ವೇಗವಾಗಿ ಬೆಳಿಬೇಕಾಗಿತ್ತು ಅಷ್ಟು ವೇಗವಾಗಿ ಬೆಳೆದಿಲ್ಲ ಅನ್ನುವಂಥ ಕಲ್ಪನೆ ನನಗಿದೆ. 60ರಿಂದ 70% ಸಾಲ ಈ MNCಗಳು ಕೊಡ್ತೇವೆ ಶ್ರೀಮಂತರಿಗೆ. ಉಳಿಕೆ ದೊಡ್ಡ ಈ ಬಡವರಿಗೆ ಸಾಲನೇ ಇಲ್ಲ ಇವತ್ತು. ಮಧ್ಯಮ ವರ್ಗದ ಸಾಲ ಇಲ್ಲ, ಸಣ್ಣ ವ್ಯಾಪಾರಸ್ಥರಿಗೂ ಸಾಲ ಇಲ್ಲ. ಇಂಥ ಸೌಹಾರ್ದ ಸಹಕಾರ ಬ್ಯಾಂಕ್ಗಳು ಅವರ ಕಷ್ಟಕ್ಕೆ ಹೋಗ್ತಾ ಇದ್ದಾವೆ. ಅದರಿಂದ ಬಹಳ ಸ್ಪಷ್ಟವಾಗಿ ಅಭಿಮಾನ ಹೇಳ್ತಾ ಇದ್ರು, ನಮ್ಮಲ್ಲಿ ಸಾಲ ತಗೊಂಡಂತ ಎಲ್ಲ ಹೂವಿನ ವ್ಯಾಪಾರಸ್ಥರು, ಸಣ್ಣ ವ್ಯಾಪಾರಸ್ಥರು 99% ರೀಪೇಮೆಂಟ್ ಮಾಡ್ಯಾರಂದ್ರೆ ನಿಜವಾಗಿ ಬಡವರ ಹತ್ರ ನ್ಯಾಯ ಅನ್ನೋದಿದೆ. ಮೋದಿ ಇವನಂಗ ಯಾರಂಗ ಅದಾನಿ ಹಂಗ ನನ್ನ ಲೋನನ್ನ 3 ಲಕ್ಷ ಕೋಟಿಯನ್ನ ಮಾಫ್ ಮಾಡಂತ ಕೇಳಿಲ್ಲ. ಇವರು 1% ಹೇಳಿದ್ರು, ನನ್ನಿಂದ ಅಡ್ಡಾಡೋರ ಆಧಾರ ಹೊರತಾಗಿ ಎಲ್ಲರೂ ಕಟ್ಟಿದ್ದಾರೆ ಅಂತ ಹೇಳ್ತಾರೆ. ಎಲ್ಲ ನಿಮ್ಮ ಬ್ಯಾಂಕಿನ ಎಲ್ಲ ಕಸ್ಟಮರ್ಸ್ಗಳಿಗೆ ದೀಪಾವಳಿ ಶುಭಾಶಯ ಹೇಳಿ, ನಿಮ್ಮೆಲ್ಲರಿಗೂ ದೀಪಾವಳಿ ಶುಭಾಶಯ ಹೇಳಿ, ನನ್ನನ್ನು ಇಲ್ಲಿ ಕರೆದು ಶಾಸಕನಾಗಿ ಆಯ್ಕೆ ಆಗಿದ್ದಕ್ಕೆ ಸತ್ಕಾರ ಮಾಡಿದ್ದಕ್ಕೋಸ್ಕರ ಅವ್ರಿಗೆ ಧನ್ಯವಾದ ಹೇಳ್ತೇನೆ. ನನಗೆ ಮಾರ್ಗದರ್ಶನ ಕೊಡಬೇಕಂತ ಇನ್ನೊಮ್ಮೆ ತಮ್ಮೆಲ್ಲ ಪರವಾಗಿ ಕೈ ಮುಗಿದು ನಾನು ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್.
ಪಶ್ಚಿಮ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಗಳಾಗಿದ್ದಂಥ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರಾದಂಥ ದೀಪಕ್ ಚಿಂಚೋರೆ ಅವರೇ, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ಗೌರಮ್ಮ ಅವರೇ, ರಾಜು ಅವರೇ, ಹೇಳ ಬಯಸ್ತಾ ಇದ್ದೇನೆ. ಒಬ್ಬ ನಾಯಕ ಯಾವ ರೀತಿಯಾಗಿರ್ಬೇಕು ಅಂತಂದ್ರೆ ನಾವು ದೀಪಕ್ ಚಿಂಚೋರೆ ಅವರನ್ನು ನೋಡಿದ್ರೆ ಗೊತ್ತಾಗುತ್ತೆ. ವಿಶೇಷವಾಗಿ ಬಡವರ ಬಗ್ಗೆ, ಆರ್ಥಿಕವಾಗಿ ತೊಂದರೆಯಲ್ಲಿ ಇರ್ತಕ್ಕಂಥವ್ರ ಬಗ್ಗೆ, ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯನ್ನ ಅನುಷ್ಠಾನ ಮಾಡಬೇಕು ಅಂತಕ್ಕಂಥ ಒಬ್ಬ ಒಳ್ಳೆಯ ಉದ್ದೇಶದ ನಾಯಕ ಚಿಂಚೋರೆ ಅವರಾಗ್ಯಾರ. ಈ ಒಂದು ಸಹಕಾರಿ ಸಂಘವನ್ನು ಸ್ಥಾಪಿಸುವುದರ ಮುಖಾಂತರ ಆರ್ಥಿಕವಾಗಿ ತೊಂದರೆಯಲ್ಲಿರ್ತಕ್ಕಂಥ ಬಡವರಿಗೆ ಅನುಕೂಲ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಒಂದು ಸಹಕಾರಿ ಸಂಘವನ್ನು ಸ್ಥಾಪನೆ ಮಾಡಿದ್ದಾರೆ.
ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ. ಮನಸ್ಸಿದ್ದು ಪ್ರೀತಿ, ಕೈಯಿದ್ದು ದಾನ ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ. ಭೂಮಿ ತಾಯಿ ತಂದ ಬೆವರಿನ ಸಿರಿ ಹಂಚಿಕೊಂಡು ತಿನ್ನದೇ ಇದ್ರೆ ಏನ್ ಚಂದವೋ.
ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ. ಭೂಮಿ ತಾಯಿ ತಂದ ಬೆವರಿನ ಸಿರಿ ಹಂಚಿಕೊಂಡು ತಿನ್ನದೇ ಇದ್ರೆ ಏನ್ ಚಂದವೋ. ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ. ಮೋಡ ಮುನಿದು ಚದುರಿದರೆ ಪೈರು ತೆನೆ ಇಲ್ಲಣ್ಣ, ಹೂವು ಮುನಿದು ಮುಚ್ಚಿದರೆ ಜೇನುಗೂಡೆ ಇಲ್ಲಣ್ಣ. ತನ್ನೆಲ್ಲ ಕೆಚ್ಚಲು ಕರುವಿಗೆ ಅಂದರೆ ಹಸುವಿನ ಹಾಲೇ ನಮಗಿಲ್ಲ, ಹಸುವಿನ ಹಾಲೇ ನಮಗಿಲ್ಲ. ನೀಡೋ ಈ ನಿಯಮ ಪಾಲಿಸದಿದ್ದರೆ ಏನ್ ಚಂದವೋ, ಏನ್ ಚಂದವೋ. ಶಿವನು ಕೊಟ್ಟ ಆಸ್ತಿ ಭೂಮಿಯ ಸಿರಿ, ಅವನಾಸ್ತಿ ನನದೆನ್ನೋದು ಏನ್ ಚಂದ.